Metro ಕಾಮಗಾರಿಯ ಸಂದರ್ಭದಲ್ಲಿ ದುರಂತ ನಡೆದಿತ್ತು ನಿನ್ನೆ. ಇದರಲ್ಲಿ ಆಟೋ ಚಾಲಕ ಒಬ್ಬ ಸಾವನ್ನಪ್ಪಿದ್ರು ವಯಾಡಕ್ಟ್ ಬಿದ್ದಂತ ಕಾರಣಕ್ಕೋಸ್ಕರ. ಈ ಅಪಘಾತದ ಭೀಕರ ದೃಶ್ಯ ಅಲ್ಲಿನ ಸಿಸಿಟಿವಿಯಲ್ಲಿ ಸೆರೆ ಆಗಿದೆ. ಮೆಟ್ರೋ ಕಾಮಗಾರಿಯಲ್ಲಿ ಪದೇ ಪದೇ ಅವಾಂತರಗಳು ನಡೀತಾ ಇದೆ, ಸಾವು ನೋವು ಸಂಭವಿಸ್ತಾ ಇರುವಂತದ್ದು ನೋಡ್ತಾ ಇದ್ದೀವಿ. ನಿನ್ನೆನೂ ಕೂಡ ಅದೇ ರೀತಿಯಾದಂತಹ ಒಂದು ಘಟನೆಗೆ ಕಾರಣ ಆಗಿತ್ತು. ಒಬ್ಬ ಸಾವನ್ನಪ್ಪಿದ್ರು ಆಟೋ ಚಾಲಕ, ವೈಡಕ್ಟ್ ಬಿದ್ದು ಮೃತಪಟ್ಟಿದ್ರು ಆಟೋ ಚಾಲಕ. ಬೆಂಗಳೂರಿನ ಕೋಗಿಲು ಕ್ರಾಸ್ನಲ್ಲಿ ನಡೆದಿದ್ದಂತ ಒಂದು ಘಟನೆ ಇದು. ತೆರವಿನ ಸಂದರ್ಭದಲ್ಲಿ ರಸ್ತೆಗೆ ಉರುಳಿದ್ದಂತ ಬೃಹತ್ ಕಾಂಕ್ರೀಟ್ ಕಂಬ. ಬೆಂಗಳೂರಿನ ಕೋಗಿಲು ಕ್ರಾಸ್ನಲ್ಲಿ ನಡೆದಿದ್ದಂತ ಘಟನೆ. ತೆರವಿನ ಸಂದರ್ಭದಲ್ಲಿ ರಸ್ತೆಗೆ ಉರುಳಿ ಬಿದ್ದಿತ್ತು ಬೃಹತ್ ಕಾಂಕ್ರೀಟ್ ಕಂಬ. ಸಿಸಿಟಿವಿಯಲ್ಲಿ ಸೆರೆಯಾಗಿದೆ ಆ ಒಂದು ಭಯಾನಕ ದೃಶ್ಯ. ಬಿದ್ದಂತ ಸಂದರ್ಭದಲ್ಲಿ ಅಪ್ಪಚ್ಚಿ ಆಗೋಗಿತ್ತು, ಲಿಟ್ರಲಿ ಅಪ್ಪಚ್ಚಿ ಆಗೋಗಿತ್ತು ಆ ಒಂದು ಆಟೋ, ಚಪಾತಿ ತರ ಆಗೋಗ್ಬಿಟ್ಟಿತ್ತು. ಆ ದೃಶ್ಯಾವಳಿ ಸೆರೆಯಾಗಿದೆ, ನಿಮ್ಗೆ ತೋರಿಸ್ತಾ ಇದೀವಿ. ದೃಶ್ಯಾವಳಿಯನ್ನ ಮಾರ್ಕ್ ಮಾಡಿ ತೋರಿಸ್ತಾ ಇದೀವಿ ನೋಡಿ. ಅಲ್ಲಿ ಆ ವೈಡಕ್ಟ್ ಲಾರಿಯಲ್ಲಿ ಹೋಗ್ತಾ ಇರುವಂಥದ್ದು ಟೆನ್ ವೀಲ್ ಲಾರಿ ಅದು, ಅದರ ಮಧ್ಯದಲ್ಲಿ ವೈಡಕ್ಟ್ ಇದೆ. ಅಲ್ಲಿ ಕ್ರಾಸ್ ಮಾಡುವಂತ ಸಂದರ್ಭದಲ್ಲಿ ಒಂದು ಪ್ರೊಟೆಕ್ಷನ್ನು ಕೂಡ ಇಲ್ಲ. ಯಾಕೆಂದ್ರೆ ಅದು ಕ್ರಾಸ್ ಆಗ್ಬೇಕಾದ್ರೆ ಅಟ್ಲೀಸ್ಟ್ ಅಲ್ಲಿ ಯಾರು ಹೋಗಬಾರ್ದು ಅನ್ನುವಂಥದ್ದನ್ನ ಹೇಳುವಂಥವನು ಇಲ್ಲ ಯಾವನೂ ಅಲ್ಲಿ. ಈ ಸಂದರ್ಭದಲ್ಲಿ ಆಟೋದಲ್ಲಿ ಓದಿ ಆಟೋದವನು ಹೋಗಿದ್ದಾನೆ, ಒಂದ್ ಎರಡು ಗಾಡಿ ಹೋಗಿದೆ, ಆಟೋದವನು ಕೂಡ ಹೋಗಿದ್ದಾನೆ. ಈ ಸಂದರ್ಭದಲ್ಲಿ ಆಟೋ ಮೇಲೆ ಬಿದ್ದಿದೆ, ಆಟೋ ಅಪ್ಪಚ್ಚಿ ಅಲ್ಲಿ ಬೇರೆಯವ್ರು ಹೆಂಗೋ ಬಚಾವಾಗ್ಬಿಟ್ರು. ಆಟೋದಲ್ಲಿ ಇನ್ನೊಬ್ಬ ಗ್ರಾಹಕ ಕೂಡ ಇದ್ದ, ಆತ ಇಳ್ದೋಗ್ಬಿಟ್ಟ ಅದು ಬೀಳ್ತಿದ್ದನ್ನ ನೋಡ್ತಿದ್ದ ಹಾಗೆ. ಆದ್ರೆ ಚಾಲಕನಿಗೆ ಎಸ್ಕೇಪ್ ಆಗ್ಲಿಕ್ಕೆ ಆಗ್ಲಿಲ್ಲ, ಆತ ಅಲ್ಲೇ ಸಾವನ್ನಪ್ದ. ವೈಡಕ್ಟ್ ಬಿದ್ದು ಆಟೋ ಚಾಲಕ ಸಾವನ್ನಪ್ಪಿರುವಂಥದ್ದು ಅದು ಸಿ ಸಿ ಟಿವಿಯಲ್ಲಿ ಸೆರೆಯಾಗಿದೆ. ಅಲ್ಲಿದ್ದಂಥ ಒಂದು ಬಿಲ್ಡಿಂಗ್ನಲ್ಲಿ ಸಿ ಸಿ ಟಿವಿ ಇತ್ತಲ್ಲ, ಅದ್ರಲ್ಲಿ ಸೆರೆಯಾಗಿದೆ ನೋಡಿ. ನಿಮ್ಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಯನ್ನ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಂಗಾಧರ್, ಒಂದು ಕ್ಷಣದಲ್ಲಿ ಪ್ರಾಣ ಯಾವ ರೀತಿಯಾಗಿ ಹಾರೋಗುತ್ತೆ ಅನ್ನುವಂಥದ್ದಕ್ಕೆ ಮತ್ತೊಂದು ಸಿ ಸಿ ಟಿವಿ ದೃಶ್ಯ ಇದು. ಇಲ್ಲಿ ಪ್ರಮುಖವಾಗಿ ಮೆಟ್ರೋದ ಬೇಜವಾಬ್ದಾರಿನೂ ಕೂಡ ಎದ್ದು ಕಾಣಿಸ್ತಾ ಇರುವಂಥದ್ದು. ಈ ರೀತಿಯಾಗಿ ಒಂದು ವೈಡಕ್ಟ್ ಅನ್ನ ತರುವಂತ ಸಂದರ್ಭದಲ್ಲಿ ಅದೆಲ್ಲಾದ್ರೂ ನಿಂತಾಗ ಅದರ ಕೆಳಗಡೆ ಆಟೋನೋ ಅಥವಾ ಇನ್ನೊಂದು ಯಾವುದೋ ಹೋಗ್ಬೇಕಾದ್ರೆ at least minimum common sense, ಯಾರು ಹೋಗ್ಬೇಡಿ ಅಂತ ಹೇಳುವಂಥದ್ದು, ಅದೆಲ್ಲದ್ರಿಂದ ಬೇಜವಾಬ್ದಾರಿಯಿಂದಲೇ ಆ ಚಾಲಕನ ಸಾವಿಗೆ ಕಾರಣ ಆಗಿದೆ ಅಂತ ಹೇಳ್ಬೋದು ಅಂತ ಕಾಣಿಸುತ್ತೆ ಈ ದೃಶ್ಯಾವಳಿ ನೋಡ್ತಾ ಇದ್ರೆ.
ಖಂಡಿತವಾಗಿಯೂ ಪೃಥ್ವಿರಾಜ್, ಯಾಕಂದ್ರೆ ಇದು B M R C L ಅಧಿಕಾರಿಗಳ ಒಂದು ನಿರ್ಲಕ್ಷ್ಯದ ಜೊತೆಯಲ್ಲಿ ಅಲ್ಲಿ ಏನೋ ಒಂದು ಮೇಂಟೆನೆನ್ಸ್ ಮಾಡುವಂತಹ ಸಿಬ್ಬಂದಿ ಒಂದು ಒಂದು ಟೀಮ್ ಏನಿರುತ್ತೆ ಅವರ ಒಂದು ಬೇಜವಾಬ್ದಾರಿತನದ ಈ ಒಂದು ಕಾರಣದಿಂದಲೇ ಈ ಒಂದು ದುರ್ಘಟನೆ ನಡೆದಿರುವಂತದ್ದು. ಯಾಕಂದ್ರೆ ಈ ಒಂದು ತೊಂಬತ್ತು ಅಡಿಯ ವೆಡೆಕ್ಟ್ ಅನ್ನ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಅಲ್ಲಿ ರೆಡ್ ಲೈಟ್ ಅಂದ್ರೆ ಒಂದು ಒಂದು ಏನೋ ಒಂದು ಸ್ಟಿಕ್ಕರ್ ಇರುವಂತ ರೀತಿಯಲ್ಲಿ ಅದು ಪಾಸಿಂಗ್ ಆಗ್ತಿರುವಂತದ್ದು. ಯಾಕಂದ್ರೆ ಏರ್ಪೋರ್ಟ್ ರೋಡ್ ಆಗಿರುವಂತದ್ದು. ಈ ಸಂದರ್ಭದಲ್ಲಿ ಟರ್ನಿಂಗ್ ಮಾಡ್ಬೇಕಂತ ಅಷ್ಟು ದೊಡ್ಡದಾದಂತಹ ಒಂದು ಲಾರಿ ಈ ಒಂದು ವೈಡೆಕ್ಟ್ ಅನ್ನ ತೆಗೆದುಕೊಳ್ಳಬೇಕಾದ್ರೆ ಟರ್ನಿಂಗ್ ಅದು ಮಾಡೋ ಸಂದರ್ಭದಲ್ಲಿ ಅದಕ್ಕೆ ಬೇಕಾದಂತ ಒಂದು ಪ್ರೊಟೆಕ್ಟ್ ಅನ್ನ ಇವ್ರು ಮಾಡಬೇಕಾಗುತ್ತೆ. ಜೊತೆಲಿ ವೆಹಿಕಲ್ಸ್ ಮೂವ್ಮೆಂಟ್ ಇರುವಂತಹ ಸಂದರ್ಭದಲ್ಲಿ ಅಲ್ಲಿ ಸುಮಾರು ಮೂರ್ನಾಲ್ಕು ಮಂದಿ ಇರಬೇಕು. ಅಲ್ಲಿ ಸಿಮೆನ್ ಒಂದು ಸಿಗ್ನಲ್ ಎಲ್ಲ ತೋರಿಸುವಂತ ಕೆಲಸವನ್ನ ಮಾಡಬೇಕು. ಆನಂತರ ಅವರು ತೆಗೆದುಕೊಂಡು ಹೋಗುವಂಥ ಪ್ರಕ್ರಿಯೆಗಳಿಗೆ ಈ ಒಂದು ಕೆಲಸವನ್ನ ಮಾಡಬೇಕು. ಆದ್ರೆ ಇಲ್ಲಿ ಕೇವಲ ಚಾಲಕ ಮಾತ್ರ ಅದನ್ನ ತೆಗೆದುಕೊಂಡು ಹೋಗುವಂತ ವಿಚಾರ ಏನಿದೆ ಅದು ಈ ಮೂಲಕ ಗೊತ್ತಾಗುತ್ತೆ, ಇದು ಇವರ ಒಂದು ಬೇಜವಾಬ್ದಾರಿತನ ಅಂತೇಳಿ. ಈ ಕಾಸಿಂ ಸಾಬ್ ಕೂಡ ಅಲ್ಲಿ ಒಂದು ಆಟೋದಲ್ಲಿ ಹೋಗುವಂತ ಸಂದರ್ಭದಲ್ಲಿ ಆ ಟರ್ನ್ ತೆಗೆದುಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಆ ಒಂದು ಚ ಬಿದ್ದು ಬೀಳುವಂತ ಒಂದು ಪ್ರ ಏನಿದೆ ವೆಟೆಟ್ ಬೀಳುವಂತ ಒಂದಿದೆ, ಅದು ಸಿ ಸಿ ಟಿವಿಯಲ್ಲಿ ಕೂಡ ರೆಕಾರ್ಡ್ ಆಗಿದೆ. ಅಂದ್ರೆ ಕೆಲವೇ ಕ್ಷಣಗಳಲ್ಲಿ ಆ ಒಂದು ಆಟೋದಲ್ಲಿ ಬೀಳುವಂಥದ್ದು ಮತ್ತೆ ಅದು ನಜ್ಜುಗುಜ್ಜಾಗುವಂಥದ್ದು, ಮತ್ತೆ ಈ ವೆಡಿಕ್ಟ್ ಏನು ಬಿದ್ದಿದೆ ಆ ಬೀಳುವಂಥ ಸಂದರ್ಭದಲ್ಲಿ ಮಧ್ಯದಲ್ಲಿ ಕೂಡ ಕೆಲವು ಬಿರುಕು ಬಿಟ್ಟಿರುವಂಥದ್ದು ಕೂಡ ಸಾಕಷ್ಟು ಅನುಮಾನಕ್ಕೆ ಕೂಡ ಕಾರಣವಾಗಿರುವಂಥದ್ದು. ಇದನ್ನು ಮೆಟ್ರೋ ಪಿಲ್ಲರ್ಗಳಿಗೆ ಅಳವಡಿಸಿ ಅಳವಡಿಕೆ ಮಾಡ್ತಾರೆ. ಇಂಥವು ಬಿರುಕು ಬಿಟ್ಟಿರುವಂಥದ್ದು ಕೆಳಗಡೆ ಬಿದ್ದಂಥ ಸಂದರ್ಭದಲ್ಲಿ ಏಕಾಏಕಿ ಅದು ಕೂಡ ಬಿರುಕು ಮಧ್ಯಭಾಗದಲ್ಲಿ ಬಿಟ್ಟಿದೆ ಅಂತೇಳಿ. ಜೊತೆಲಿ ಸಿ ಸಿ ಟಿವಿಯಲ್ಲಿ ಕೂಡ ರೆಕಾರ್ಡ್ ಆಗಿರುವಂಥದ್ದು. ಜೊತೆಗೆ ಈಗಾಗಲೇ ಈ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಈಗ ನೋಟಿಸ್ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರುವಂಥದ್ದು. ಜೊತೆಗೆ ಈ ಸಾವಿಗೆ ಹೊಣೆ ಯಾರು ಅನ್ನೋದು ಕೂಡ ಈಗ ಪ್ರಶ್ನೆ ಆಗಿ ಕಾಡ್ತಾ ಇರುವಂಥದ್ದು. ಆದ್ರೆ ಈ ಒಂದು ವೆಡಿಕ್ಟ್ ಅನ್ನ ತೆಗೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಅದು ಸಿಟಿ ಸೆಂಟರ್ ಭಾಗದಲ್ಲಿ ಕೋಗಿಲ್ ಕ್ರಾಸ್ ಅಲ್ಲಿ ಒಂದು ಏರ್ಪೋರ್ಟ್ ರೋಡ್ ಆಗಿರುವಂಥದ್ದು, ಮತ್ತೆ ವೆಹಿಕಲ್ಸ್ ಸದಾ ಓಡಾಡುವಂಥ ಜಾಗ. ಇಲ್ಲಿ ಇವೆಲ್ಲ ಅದನ್ನ ತೆಗೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಇವರು ಪ್ರೊಟೆಕ್ಟ್ ಮಾಡಿ ಅದು ಮತ್ತೆ ಸಿಗ್ನಲ್ಗಳನ್ನ ಕೊಟ್ಕೊಂಡು ಅದು ಸ್ಟಿಕ್ಕರಿಯನ್ನ ರೇಡಿಯಮನ್ನ ಬಳಸ್ಕೊಂಡು ಅವ್ರು ತೆಗೆದುಕೊಂಡು ಹೋಗುವಂಥದ್ದು ಸಾಮಾನ್ಯ. ಸಿಟಿ ಒಳಗಡೆ ಬರುವಂಥ ಇಂಥ ಇಂಥ ವೆಹಿಕಲ್ಸ್ ಅನ್ನ ಮೂವ್ಮೆಂಟ್ ಮಾಡಬೇಕಾದ್ರೆ. ಆದ್ರೆ ಇವೆಲ್ಲವನ್ನು ಕೂಡ ಅವರು ಉಲ್ಲಂಘನೆ ಮಾಡಿರುವಂಥದ್ದು ಒಂದು ಕಡೆ.
ಓಕೆ.
ಆದ್ರೆ ಅಲ್ಲಿ ಚಾಲಕ ಕೂಡ ನಿರ್ಲಕ್ಷ್ಯತನದಿಂದ ಆತ ಡ್ರೈವ್ ಮಾಡಿರುವಂಥದ್ದು, ಅಂದ್ರೆ ಟರ್ನಿಂಗ್ ತೆಗೆದುಕೊಂಡು ಮಾಡೋಕೆ ಮುಂದಾಗಿರುವಂಥದ್ದು. ಆ ಸಂದರ್ಭದಲ್ಲಿ ಅದು ಏಕಾಏಕಿ ಬಿದ್ದಿರುವಂಥದ್ದು ಅದು ಸಿ ಸಿ ಟಿವಿಯಲ್ಲಿ ರೆಕಾರ್ಡ್ ಆಗಿದೆ. ಸದ್ಯ ಈಗ ಯಲಹಂಕ ಒಂದು ಪೊಲೀಸರು, ಇವು ಟ್ರಾಫಿಕ್ ಪೊಲೀಸರು ಯಾವ ರೀತಿಯ ಒಂದು ಕ್ರಮವನ್ನ ಕೈಗೊಳ್ತಾರೆ ಅದು ಕೂಡ ನೋಡ್ಬೇಕಾಗುತ್ತೆ ಪೃಥ್ವಿರಾಜ್.